ಇವಾಗ ಲಿಫ್ಟ್ ಮಾಡೋದು ಕೂಡ ನಿಮಗೆ ಲಿಫ್ಟ್ ಮಾಡೋಕ್ಕಾಗಲ್ಲ. ನಾವು ಈ ಬಾಕ್ಸಲ್ಲಿ ವಿತ್ ವಾರಂಟಿ ಸರ್ಟಿಫಿಕೇಟ್ ನಿಮ್ಗೆ ಕೊಡ್ತೀವಿ. ಇದ್ರ ರೇಟ್ ಕೂಡ ನಾವು ಇದರಲ್ಲೇ ಪ್ರಿಂಟ್ ಮಾಡಿದ್ದೀವಿ. ನಮ್ಮ ಮೆಟೀರಿಯಲ್ ಬಂದು ಪ್ಯಾಕ್ಡಾಗಿ ಬರೋದ್ರಿಂದ ಲಿಫ್ಟಿಂಗ್ ಅನ್ನೋದು ತುಂಬಾ ಈಸಿ ಇರುತ್ತೆ. SS 304 binding wire ಕೂಡ ಇದರಲ್ಲಿ ಇರುತ್ತೆ ನಿಮ್ಗೆ. ಸರ್, ನೀವು ಗೂಗಲಲ್ಲಿ ಹೋದಾಗ ನೀವು ಫೆನ್ಸಿಂಗ್ ಅಂತ ಹೊತ್ತಿದ್ರೆ ಫಸ್ಟ್ ನಿಮಗೆ ಬರೋದೇ ಜಸ್ಟ್ ಫೆನ್ಸ್ ಅಂತ. 25 ಇಯರ್ಸ್ ವಾರಂಟಿ ಕಾರ್ಡು ನಿಮಗೆ ಬಾಕ್ಸ್ ಜೊತೆ ನಾವು ಕೊಡ್ತೀವಿ. ಎಲ್ಲರಿಗೂ ನಮಸ್ಕಾರ, ಜಸ್ಟ್ ಫೆನ್ಸ್ಗೆ ಸ್ವಾಗತ. ನಾವು ಫೆನ್ಸಿಂಗ್ ಮೆಟೀರಿಯಲ್ ಮ್ಯಾನುಫ್ಯಾಕ್ಚರಿಂಗಲ್ಲಿ 35 ವರ್ಷಗಳಿಂದ ಮಾರ್ಕೆಟಲ್ಲಿದ್ದು ಆಲ್ ಓವರ್ ಇಂಡಿಯಾ ನಾವು ಮೆಟೀರಿಯಲ್ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾವು ಈ ವಿಡಿಯೋಲಿ ನಮ್ಮ ಪ್ರೀಮಿಯಂ ಪ್ರಾಡಕ್ಟ್ ಆಗಿರೋ 270 GSM barbed wire ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ಜಸ್ಟ್ ಫೆನ್ಸ್ ಬಾರ್ಬೆಡ್ ವೈರ್ ಬಂದ್ಬಿಟ್ಟು 275 GSM ಆಗಿರುತ್ತೆ. ಹಾಗೆಯೇ ಇದು 25 ಇಯರ್ಸ್ ವಾರಂಟಿಯಿಂದ ಬಂದಿರುತ್ತೆ. ಈ ಮೆಟೀರಿಯಲು ಕಾರ್ಟನ್ ಬಾಕ್ಸಲ್ಲಿ ಪ್ಯಾಕ್ ಆಗಿ ಬರೋದ ಕಾರಣ ನಿಮ್ಮ ಜಿಲ್ಲೆ ಯಾವುದೇ ಮೂಲೆಯಲ್ಲಿದ್ದರೂ ಇಂಡಿಯಾದಲ್ಲಿ ನಿಮಗೆ ಬುಕ್ಕಿಂಗ್ ಮಾಡೋದು ಈಸಿ ಆಗುತ್ತೆ. ಒಂದು ಪ್ರಾಬ್ಲಮ್ ನಮಗೆ ಟ್ರಾನ್ಸ್ಪೋರ್ಟಲ್ಲಿ ಏನಾಗುತ್ತೆ ಅಂತಂದರೆ, ಇದು ಮುಳ್ತಂತಿ ಆಗಿದ್ದ ಕಾರಣ ಯಾರು ಬುಕ್ಕಿಂಗ್ ತೊಗೊಳ್ಳೋದಿಲ್ಲ. ಆದರೆ ನಾವು ಕಾರ್ಟನ್ ಬಾಕ್ಸಲ್ಲಿ ಪ್ಯಾಕ್ ಮಾಡಿರೋದ್ರಿಂದ ಇದು ಎಲ್ಲ ಥರ ಟ್ರಾನ್ಸ್ಪೋರ್ಟ್ಗಳು ಈ ಮೆಟೀರಿಯಲ್ನ ಬುಕ್ಕಿಂಗ್ ತೊಗೊತಾರೆ. ನಮ್ಮ 275 GSM barbed wire ಬಂದು 12 ಗೇಜ್ ಬೈ 12 ಗೇಜ್ ಅಂತ ಇರುತ್ತೆ. ಹಾಗಂದರೆ 2.5 mm by 2.5 mm. ನೀವು ಇಲ್ಲೇ ನೋಡ್ಬೋದು, ಇದು 2.5 mm into 2.5 mm ಆಗಿರುತ್ತೆ. ಹಾಗೆ ಒಂದು ರೋಲ್ ಬಂದು ನಿಮಗೆ 150 ಮೀಟ್ರ್ ತನಕ ಓಪನ್ ಆಗುತ್ತೆ. ನಮ್ಮ just fence 270 GSM barbed wire ಬಾಕ್ಸಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಪ್ಯಾಕಿಂಗ್ ಅನ್ನೋದು ನಿಮಗೆ 360 ಡಿಗ್ರಿ ಒಳ್ಳೆ ಪ್ಯಾಕಿಂಗ್ ಇರುತ್ತೆ. ಸೊ ಈ ಬಾಕ್ಸಲ್ಲಿ ನೀವು ನೋಡಿದ್ರೆ ಪ್ರತಿಯೊಂದು ನಿಮಗೆ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಆಗಿದೆ. ಸೊ ನೋಡಿ ನೀವು. ಸೊ ಇದರಲ್ಲಿ ನಿಮಗೆ ಎಲ್ಲ QR scan ಬರುತ್ತೆ ಡೀಟೇಲ್ಸ್ ಕೊಡೋದಕ್ಕೆ. ಹಾಗೆಯೇ ನಿಮಗೆ ಹೇಗೆ ಇನ್ಸ್ಟಾಲ್ ಮಾಡಬೇಕು, ಡಿಫ್ರೆಂಟ್ ಟೈಪ್ಸ್ ಆಫ್ ಇನ್ಸ್ಟಾಲೇಷನ್ ಕೂಡ ನಿಮಗೆ ನಾವು ಕೊಡ್ತೀವಿ. ನಾವು ಹೇಳ್ದಂಗೆ ನಿಮಗೆ SS 304 binding wire ಕೂಡ ಇದರಲ್ಲಿ ಇರುತ್ತೆ. ನಿಮಗೆ ಅನ್ಬಾಕ್ಸ್ ಮಾಡಿರೋ ಪ್ಯಾಕ್ ನೋಡಿದ್ರೆ ನೀವು ನೋಡಿ, ಎಲ್ಲ ನಿಮಗೆ ಫೋರ್ ಸೈಡ್ಸು ಕೂಡ ನಿಮಗೆ ಟೈಟಾಗೆ ಪ್ಯಾಕ್ ಆಗಿರುತ್ತೆ. ನೀವು ಇವಾಗ ಲಿಫ್ಟ್ ಮಾಡೋದು ಕೂಡ ನಿಮಗೆ ಲಿಫ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಟೈಟಾಗೆ ನಿಮಗೆ ಮೆಟೀರಿಯಲ್ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಸೊ ಟ್ರಾನ್ಸ್ಪೋರ್ಟಲ್ಲೂ ಎತ್ತಿ ಎಸ್ದು ಮಾಡಿದಾಗಲೂ ಕೂಡ ನಿಮಗೆ ಮೆಟೀರಿಯಲ್ ಡ್ಯಾಮೇಜ್ ಆಗಲ್ಲ. ನೀವು ಇದನ್ನು ತೆಗಿಬೇಕು ಅಂದರೆ ಆಲ್ ಫೋರ್ ಸೈಡ್ ಇರೋ ಕಾರ್ಟನ್ನ ತೆಗೆದುಬಿಟ್ಟು ಅದಾದಮೇಲೆ ನೀವು ಬಾರ್ಬೆಡ್ ವೈರ್ ತೆಗಿಬೇಕಾಗುತ್ತೆ. ನಮ್ಮ ಮೆಟೀರಿಯಲ್ ಬಂದು ಪ್ಯಾಕ್ಡಾಗಿ ಬರೋದ್ರಿಂದ ಲಿಫ್ಟಿಂಗ್ ಅನ್ನೋದು ತುಂಬಾ ಈಸಿ ಇರುತ್ತೆ. ಪ್ಲಸ್ ಎಲ್ಲ ಟ್ರಾನ್ಸ್ಪೋರ್ಟ್ಗೂ ನೀವು ಈಸಿಯಾಗಿ ಬುಕ್ ಮಾಡ್ಬೋದು. ಇದ್ರ ರೇಟ್ ಕೂಡ ನಾವು ಇದರಲ್ಲೇ ಪ್ರಿಂಟ್ ಮಾಡಿದ್ದೀವಿ. ಇದ್ರ ರೇಟ್ ಬಂದು 4995 ರೂಪಾಯಿ ಇನ್ಕ್ಲೂಸಿವ್ ಆಫ್ GST ಆಗಿರುತ್ತೆ. ನಾವು ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಈ ರೇಟನ್ನು ನಾವು ಮಾಡೋದಕ್ಕೆ ಸಾಧ್ಯ ಆಗಿದೆ. Just fence 275 GSM barbed wire ವರ್ಲ್ಡಲ್ಲಿ ನಂಬರ್ 1 ಪ್ರಾಡಕ್ಟ್ ಆಗಿರುತ್ತೆ. ಇದು ಒಂದೇ ಪ್ರಾಡಕ್ಟು ನಿಮಗೆ ಕಾರ್ಟನ್ ಬಾಕ್ಸಿಂಗ್ ಜೊತೆಗೆ, ನಿಮಗೆ ವಾರಂಟಿ ಸರ್ಟಿಫಿಕೇಟ್ ಜೊತೆಗೆ, ನಿಮಗೆ SS binding wire ಜೊತೆಗೆ ಕಂಪ್ಲೀಟ್ ಸೆಟ್ಟಾಗಿ ನಿಮ್ಮ ಮನೆಗೆ ಡೆಲಿವರಿ ಮಾಡೋದು. ಜಿಂಕ್ ಕೋಟಿಂಗ್ ಅಂತ ನಾವು 275 GSM ಏನು ಹೇಳ್ತಾ ಇದ್ದೀವಿ, ಅದಕ್ಕೆ ನಿಮಗೆ ಥರ್ಡ್ ಪಾರ್ಟಿ ಟೆಸ್ಟ್ ಸರ್ಟಿಫಿಕೇಟ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗೆಯೇ ಯಾವಾಗ ಜಿಂಕ್ ಕೋಟಿಂಗ್ ಹೈಯೆಸ್ಟ್ ಆಗಿರುತ್ತೋ ನಿಮಗೆ ಇಲ್ಲಿ ನೋಡಬೇಕು, ಇದ್ರದ್ದು ಶೈನ್ ನಿಮಗೆ ಕಮ್ಮಿ ಬರುತ್ತೆ.
ಯಾವಾಗ ನಿಮಗೆ ಜಿಂಕ್ ಕೋಟಿಂಗ್ ಹೆವಿ ಆಗುತ್ತೆ, ಬಾರ್ಬೆಡ್ ವೈರ್ ಶೈನ್ ನಿಮಗೆ ಕಮ್ಮಿ ಬರುತ್ತೆ. ಹಾಗೆಯೇ ಯಾರೂ ನಿಮಗೆ ವಾರಂಟಿ ಸರ್ಟಿಫಿಕೇಟ್ ಅಂತ ನಿಮಗೆ ಪ್ರೊವೈಡ್ ಮಾಡೋಲ್ಲ. ನಾವು ಈ ಬಾಕ್ಸಲ್ಲಿ ವಿತ್ ವಾರಂಟಿ ಸರ್ಟಿಫಿಕೇಟ್ ನಿಮ್ಗೆ ಕೊಡ್ತೀವಿ. ಇದರಲ್ಲಿ ನಿಮ್ಮ ನೇಮ್, ಡೇಟ್ ಆಫ್ ಇನ್ವಾಯ್ಸ್ ಮತ್ತು ಇಯರ್ ಯಾವಾಗ ನೀವು ಪರ್ಚೇಸ್ ಮಾಡಿದ್ದೀರಾ ಪ್ರತಿಯೊಂದು ನಿಮಗೆ ಇದರಲ್ಲಿ ಮೆನ್ಷನ್ ಮಾಡ್ತೀವಿ. ಹಾಗೆಯೇ ಈ ವಾರಂಟಿ ಕಾರ್ಡ್ ಇಟ್ಕೊಂಡು ನೀವು ಯಾವಾಗ ಬೇಕಾದರೂ ನಿಮಗೆ ವಾರಂಟಿ ಕ್ಲೇಮ್ ಮಾಡ್ಕೋಬೋದು. ನಮ್ಮ ಜಸ್ಟ್ ಫೆನ್ಸ್ ಟೀಮಲ್ಲಿ ಡಿಸ್ಪ್ಯಾಚ್ಗೆ ಅಂತಲೇ ಸ್ಪೆಷಲೈಸ್ ಟೀಮ್ ಇದೆ. ಇವರು ಆಪ್ರೇಷನ್ಸ್ ಅದು ಪ್ರತಿಯೊಂದು ಡೀಟೇಲ್ಸ್ ತೊಗೊಂಡು, ಇನ್ವಾಯ್ಸ್ ಬಿಲ್ ತೊಗೊಂಡು, ಪಿನ್ ಕೋಡ್, ಪ್ರಾಪರ್ ಪಿನ್ ಕೋಡ್ಗೆ ನಿಮ್ಮ ಮೆಟೀರಿಯಲ್ನ ಬುಕ್ ಮಾಡಿ ಕೊಡ್ತಾರೆ. ಮೆಟೀರಿಯಲ್ ನೀವು ನೋಡ್ಬೋದು, ಎಲ್ಲ ಥರ ವೆದರ್ ಕಂಡೀಷನ್ಸ್ನ ಈ ಬಾರ್ಬೆಡ್ ವೈರು ರೆಸಿಸ್ಟ್ ಮಾಡುತ್ತೆ. ಹಾಗೆ ಈ ಮೆಟೀರಿಯಲ್ನ ಬಾರ್ಬೆಡ್ ವೈರ್ನ ಕಟ್ಟೋದಕ್ಕೆ ನಾವು SS binding wire 304 ಗ್ರೇಡ್ನ ನಾವು ಇದರಲ್ಲೇ ಬಾಕ್ಸಲ್ಲಿ ಇಟ್ಟಿದ್ದೀವಿ. 304 ಗ್ರೇಡ್ SS ಏನಕ್ಕೆ ಕೊಡ್ತೀವಿ ಅಂದರೆ ಅದು ರಸ್ಟೇ ಆಗೋದಿಲ್ಲ. ಸೊ ಮೇಯ್ನ್ ಈ ಬೈಲಲ್ಲಿ ಏನಾಗುತ್ತೆ ಅಂತಂದರೆ ಬೈಂಡಿಂಗ್ ವೈರ್ GSM ಬಂದು ನಿಮಗೆ 30 GSM ಇಂದ 100 GSM ತನಕ ಮಾತ್ರ ಬರುತ್ತೆ. ನೀವು ಎಷ್ಟೇ ಒಳ್ಳೆ ಕ್ವಾಲಿಟಿ ವೈರ್ ಹಾಕಿದ್ರು ಕೂಡ ಬೈಂಡಿಂಗ್ ವೈರ್ ಏನಾದರೂ ಒಳ್ಳೆ ಕ್ವಾಲಿಟಿ ಹಾಕಿಲ್ಲ ಅಂದರೆ ರಸ್ಟ್ ಅನ್ನೋದು ನಿಮ್ಮ ಒಳ್ಳೆ ಬಾರ್ಬೆಡ್ ವೈರ್ ಮೇಲೆ ಕೂಡ ಅದನ್ನು ಹರಡುತ್ತೆ. ಸೊ ಇದನ್ನು ರೆಸಿಸ್ಟ್ ಮಾಡೋಕ್ಕೆ ನಾವು SS binding wire 304 ಗ್ರೇಡ್ನ ಇದರಲ್ಲೇ ಇಟ್ಟಿದ್ದೀವಿ. ಸೊ ಕಂಪ್ಲೀಟ್ ಸೆಟ್ಟು ನಿಮ್ಮ ಮನೆಗೆ ಡೆಲಿವರಿ ಆಗುತ್ತೆ. ಸರ್, ನೀವು ಗೂಗಲಲ್ಲಿ ಹೋದಾಗ ನೀವು ಫೆನ್ಸಿಂಗ್ ಅಂತ ಒತ್ತಿದ್ರೆ ಫಸ್ಟ್ ನಿಮಗೆ ಬರೋದೇ ಜಸ್ಟ್ ಫೆನ್ಸ್ ಅಂತ. ನಾವು ಹೇಗೆ ಈ ಜಸ್ಟ್ ಫೆನ್ಸ್ ಟಾಪಲ್ಲಿ ಬಂದಿದ್ದೀವಿ ಅಂದರೆ ನಾವು ಮೋರ್ ದೆನ್ 5000 ಗೂಗಲ್ ರಿವ್ಯೂಸ್ನ ವಿತ್ ಗುಡ್ ಸರ್ವಿಸ್ ನಾವು ಅಚೀವ್ ಮಾಡಿದ್ದೀವಿ. ನಮ್ಮದು ಪೇರೆಂಟ್ ಕಂಪ್ನಿ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗಲ್ಲಿ ಮೋರ್ ದೆನ್ 35 ಇಯರ್ಸಿಂದ ಮಾರ್ಕೆಟಲ್ಲಿದೆ. 35 ಇಯರ್ಸಿಂದ ಮಾರ್ಕೆಟಲ್ಲಿ ಇರೋ ಜೊತೆಗೆ ನಾವು ಒಂದು ಒಳ್ಳೆ ರೆಪ್ಯುಟೇಷನ್ನ ನಾವು ಫಾರ್ವರ್ಡ್ ತೊಗೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇಂದ ಹಿಡಿದು ಸರ್ವಿಸ್ ಸೆಕ್ಟರ್ ತನಕ ನಮ್ಮ ಡೆಲಿವರೀಸ್ ಬಂದ್ಬಿಟ್ಟು ತುಂಬಾ ನಿಮಗೆ ಹ್ಯಾಸಲ್ ಫ್ರೀ ಪ್ರೊಸೀಜರ್ಸಲ್ಲಿ ನಿಮಗೆ ಬರುತ್ತೆ. ಹಾಗೆಯೇ ನೀವು ನಮ್ಮ ಹತ್ರ ಮೆಟೀರಿಯಲ್ ತೊಗೊಳ್ಳೋದು ಒಂದೇ ಅಲ್ಲ, ಮೆಟೀರಿಯಲ್ ತೊಗೊಂಡಾದ್ಮೇಲೆ ಆಫ್ಟರ್ ಸೇಲ್ ಸರ್ವಿಸ್ ಕೂಡ ನಿಮಗಿರುತ್ತೆ. ಯಾರಿಗಾದ್ರೂ ಇನ್ಸ್ಟಾಲೇಷನ್ ಡೀಟೇಲ್ಸ್ ಹೇಗೆ ಮಾಡಬೇಕು ಅಂದರೂ ಕೂಡ ನಾವು ಗೈಡೆನ್ಸ್ ಕೊಡ್ತೀವಿ. ಯಾವ ರೀತಿ ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡಬೇಕು, ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಪ್ರತಿಯೊಂದು ನಾವು ನಿಮಗೆ ಹೇಳ್ತೀವಿ. ಹಾಗೆಯೇ ಯಾವುದೇ ಆರ್ಡರ್ ನೀವು ಪ್ರೊಸೆಸ್ ಮಾಡಬೇಕಾದ್ರೂ ನಾವು ಒಂದು ವಾಟ್ಸಪ್ ಗ್ರೂಪ್ ಅಂತ ಕ್ರಿಯೇಟ್ ಮಾಡ್ತೀವಿ. ಆ ಗ್ರೂಪು ಯಾವತ್ತೂ ನಿಮ್ಗೆ ಆ್ಯಕ್ಟಿವ್ ಆಗಿರುತ್ತೆ. ನೀವು ಏನೇ ಕ್ವೇರೀಸು, ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ನೀವು ಆ ಗ್ರೂಪಲ್ಲಿ ನೀವು ಮೆಸೇಜ್ ಮಾಡ್ಬೋದು. ನಾವು ಯಾವತ್ತೂ ನಿಮಗೆ ರಿಪ್ಲೈ ಮಾಡ್ತೀವಿ. ಸೊ ನಿಮ್ಮ ಆರ್ಡರ್ ನಂಬರು ಯಾವತ್ತೂ ನಮ್ಮ ಜಸ್ಟ್ ಫೆನ್ಸ್ ಅಕೌಂಟಲ್ಲಿ ಇರುತ್ತೆ. ಏನು ಮೆಟೀರಿಯಲ್ ತೊಗೊಂಡಿದ್ದೀರಾ, ಎಲ್ಲಿಗೆ ಡೆಲಿವರಿ ಆಗಿದೆ, ಪ್ರತಿಯೊಂದು ಡೀಟೇಲು ನಮ್ಮ ಹತ್ರ ಇರೋದ ಕಾರಣ ನಿಮಗೆ ಎಲ್ಲ ರೀತಿ ಗೈಡೆನ್ಸು ನಾವು ಕೊಡ್ತೀವಿ ಸರ್. ಕಾಸ್ಟಿಂಗ್ ಅಂತ ಬಂದಾಗ ನೀವು 30,000ರಿಂದ 35,000 ಒಂದು ನಿಮ್ಮ ಪ್ರಾಪರ್ಟಿಗೆ ಬಾರ್ಬೆಡ್ ವೇರ್ ಅಂತ ತೊಗೊಂಡಾಗ ನಿಮಗೆ ಅದು ಲೇಬರ್ ಎಲ್ಲ ಇನ್ವಾಲ್ವ್ ಆಗುತ್ತೆ, ಲೇಬರ್ ಕಾಸ್ಟು, ಡೆಲಿವರಿ ಕಾಸ್ಟು ಎಲ್ಲನೂ ಇನ್ವಾಲ್ವ್ ಆಗುತ್ತೆ. ಹಾಗೆಯೇ ನೀವು ತೊಗೊಳ್ಳೋ ಮೆಟೀರಿಯಲ್ ಬಂದು 30ರಿಂದ 40 GSM ತನಕ ಇರುತ್ತೆ. ನೋಡಿ, ನೀವು ಕಾಸ್ಟಿಂಗ್ ವೈಸ್ ಅಂತ ನೋಡ್ಬಿಟ್ಟು 30ರಿಂದ 40 GSM ತೊಗೊಂಡು ಅದು 4 ವರ್ಷಕ್ಕೆ ನಿಮಗೆ ತುಕ್ಕಾಗಿ ತಿರ್ಗಾನು ನೀವು ರೀಪ್ಲೇಸ್ ಮಾಡೋ ಎಕ್ಸ್ಪೆನ್ಸಸ್ ನಿಮಗೆ ಬಂದೇ ಬರುತ್ತೆ. ಇದೆಲ್ಲ ನೀವು ಲೆಕ್ಕಾಚಾರ ಹಾಕಿದಾಗ 25 ವರ್ಷಕ್ಕೆ ನಾವು ಏನು ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಆ 25 ವರ್ಷಕ್ಕೆ ನೀವು ಆಗ್ಲೇ 1.5 ಲಕ್ಷ ತನಕ ನೀವು ಖರ್ಚು ಮಾಡಿಬಿಟ್ಟಿರ್ತೀರ. ಸೊ ಇದೆಲ್ಲ ಕಾಸ್ಟಿಂಗು, ಟೈಮ್ ಸೇವಿಂಗು ಎಲ್ಲ ಮಾಡಬೇಕು ಅಂತಂದರೆ ನಮ್ಮ 275 GSM barbed wire purchase ಮಾಡಿ ಸರ್. ನಮ್ಮ ಆಫೀಸ್ ಬಂದು ಪ್ರೈಮ್ ಲೊಕೇಶನ್ ಬಸವನಗುಡಿ ಆಧಾರ್ ಸೆಂಟ್ರ್ ಮೇಲೆ ಇದೆ. ಖಂಡಿತ ಯಾವಾಗ ಬೇಕಾದರೂ ನೀವು ನಮ್ಮ ಸೆಂಟ್ರಿಗೆ ಬಂದು ನೀವು ಮೆಟೀರಿಯಲ್ನ ನೀವು ನೋಡ್ಬೋದು. ಸ್ಕ್ರೀನಲ್ಲಿ ಬರೋ ನಂಬರ್ಗೂ ನೀವು ಕಾಲ್ ಮಾಡ್ಬೋದು. ಹಾಗೆಯೇ ನೀವು ಆನ್ಲೈನ್ ಇ ಕಾಮರ್ಸ್ ವೆಬ್ಸೈಟಲ್ಲೂ ನಮ್ಮ ww.justfence.inನಲ್ಲೂ ನೀವು ಮೆಟೀರಿಯಲ್ ಆರ್ಡರ್ ಮಾಡ್ಬೋದು ಸರ್.